ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದು ತೋರಿಸ್ತಾ ಇದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ಕ್ಯಾಪ್ಸಿಕಮ್ಮು ಹಸಿರು ಕಲರು, ಕೆಂಪು ಕಲರ್ ಕ್ಯಾಸಿ ಕ್ಯಾಪ್ಸಿಕಮ್ಮು, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಇದು ಸೌತೆಕಾಯಿ, ಬೆಣ್ಣೆ, ಬೇಯಿಸಿಟ್ಕೊಂಡಿರೋ ಕಾರನ್ನು, ಬ್ರೆಡ್ಡು, ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒರಗಾನೊ, ಚಿಲ್ಲಿ ಫ್ಲೇಕ್ಸು, ಇದು Garlic ತಗೊಂಡಿದ್ದೀನಿ. ಮತ್ತು ಇದನ್ನು ಇದು ನುಗ್ಗೆ ಸೊಪ್ಪು ಒಣಗಿಸ್ಬಿಟ್ಟು ಪೌಡ್ರು, ಇದು ನುಗ್ಗೆ ಸೊಪ್ಪಿನ ಪೌಡ್ರು, ಡ್ರೈ ಪ್ರೌ ಪೌಡ್ರು, ಇದು ಚಟ್ನಿ, ಪುದೀನ ಚಟ್ನಿ, ಸ್ವಲ್ಪ ಉಪ್ಪು, ಚೀಸ್ ತಗೊಂಡಿದ್ದೀನಿ. ಇದೆಲ್ಲ ಉಪಯೋಗಿಸ್ಬಿಟ್ಟು ಸ್ಯಾಂಡ್ವಿಚ್ ಮಾಡೋಣ ನೋಡೋಣ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಣ್ಣೆ ಹಾಕ್ತಾಯಿದ್ದೀನಿ. Garlic ಹಾಕ್ತಾಯಿದ್ದೀನಿ, ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, Chilli flakes, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಬೆಳ್ಳುಳ್ಳಿನೂ ಬೆಣ್ಣೆನೂ. ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಬ್ರೆಡ್ಡಿಗೆ ಹಚ್ಕೊಳ್ಳೋಣ. ಕೋಟಿಂಗ್ ಮಾಡ್ಕೊತಾ ಇದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಕೋಬೋದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಟ್ರೆ. ಒಂದು ಕೋಟಿಂಗ್ ಪುದೀನ ಚಟ್ನಿ ಹಾಕ್ಕೊಂತಿದ್ದೀನಿ ಸ್ವಲ್ಪ. ಇದು ಆಪ್ಷನಲ್ಲು. ಇದು ಬೇಕಾದ್ರೆ ಪುದೀನ ಚಟ್ನಿ ಬೇಡ ಅಂದರೆ ಟೊಮೆಟೊ ಸಾಸನ್ನು ಹಾಕ್ಕೋಬೋದು, ಅದು ಆಪ್ಷನಲ್ಲೇ. ಇವಾಗೆಲ್ಲ ಕೋಟಿಂಗ್ ಆಗಿದೆ. ಎಲ್ಲ ಒಂದೊಂದೇ ವೆಜಿಟೇಬಲ್ ಹಾಕ್ತಾಯಿದ್ದೀನಿ. ಫಸ್ಟ್ ಈರುಳ್ಳಿ ಹಾಕ್ಕೊತಿದ್ದೀನಿ, ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಸಣ್ಣಕ್ಕಾದರೂ ಹೆಚ್ಕೋಬೋದು, ರೌಂಡ್ ರೌಂಡ್ ಆದರೂ ಹೆಚ್ಕೋಬೋದು, ಹಾಕ್ಕೋಬೋದು. ನಾನು ಸಣ್ಣಕ್ಕೆ ಹೆಚ್ಚಿದ್ದೀನಿ. ಸೌತೆಕಾಯಿ, ಕ್ಯಾಪ್ಸಿಕಮ್ಮು, ಕಾರ್ನ್ ಹಾಕ್ತಾಯಿದ್ದೀನಿ ಬೇಯಿಸಿರೋದು. ಟೊಮೊಟೊ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಸಂಜೆ ಹೊತ್ತು ಮಕ್ಕಳಿಗೆ ಮಾಡಿಕೊಟ್ರೆ. ಮಕ್ಕಳಿಗೆ ಇದೆಲ್ಲ ತುಂಬ ಇಷ್ಟ ಅಲ್ವಾ. ಸ್ವಲ್ಪ Chilli flakes ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಲ್ಟು, ಸ್ವಲ್ಪ ಒರಗಾನೊ ಹಾಕ್ತಾಯಿದ್ದೀನಿ, ಸ್ವಲ್ಪ ನುಗ್ಗೆ ಸೊಪ್ಪಿಂದು ಡ್ರೈ ಪೌಡ್ರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಎಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚೀಸ್ ಲೇಸ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಇದನ್ನು ಉರ್ಸೋಣ, ಸ್ವಲ್ಪ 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 ಸಾಲ್ಟು. ಕ್ಲೋಸ್ ಮಾಡೋಣ. ಒಂದು ಕಡೆ ಬೆಣ್ಣೆ ಸವರ್ತಿದ್ದೀನಿ ಮೇಲ್ಭಾಗ. ನೀಟಾಗಿ ಕೋಟಿಂಗ್ ಮಾಡಿ ಚೆನ್ನಾಗಿ ಬರುತ್ತೆ. ಇವಾಗ ಹಂಚಿನ ಮೇಲೆ ಹಾಕೋಣ. ಹಂಚು ಕಾದಿದೆ, ಬೆಣ್ಣೆ ಹಾಕ್ತಿದ್ದೀನಿ. ಇನ್ನೊಂದು ಸೈಡ್ ಕೋಟ್ ಮಾಡೋಣ. ಇನ್ನೊಂದು ಸೈಡು ಒಂದು ಸೈಡ್ ಆಗಿದೆ. ಸಿಮ್ಮಲ್ಲೇ ಬೇಯಿಸ್ಬೇಕು. ಇವಾಗ ಮುಚ್ಚೋಣ. ಸಿಮ್ಮಲ್ಲೇ ಇಟ್ಟಿದ್ದೀನಿ. ಆಗಿದೆ ಅಂತ ನೋಡೋಣ. ಇನ್ನೊಂದು ಕಡೆ ತಿರುವಾಕೋಣ. ಒಂದು ನಿಮಿಷ ಮುಚ್ಚೋಣ. ಇವಾಗ ತೆಗೆಯೋಣ.
ಬ್ರೆಡ್ ಸ್ಯಾಂಡ್ವಿಚ್ ರೆಡಿಯಾಗಿದೆ, ನೋಡೋಣ ಕಟ್ ಮಾಡಿ. ಬ್ರೆಡ್ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.